Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಶಾಲೆಯಲ್ಲಿ ನಲ್ಲೂರು, ಲಿಂಗದಳ್ಳಿ, ಅಜ್ಜಿಹಳ್ಳಿ, ಚನ್ನೇಶ್ವರ ಕ್ಲಸ್ಟರ್ಗಳ ಭಾಷಾ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸಮಾಲೋಚನಾ ಸಭೆಯನ್ನು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಂಜುನಾಥ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಡಯಟ್ನ ಹಿರಿಯ ಉಪನ್ಯಾಸಕ ಮಂಜುನಾಥ್ ಮಾತನಾಡಿದರು ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದ ಡಿ ಪುಷ್ಪ ಮತ್ತು ಇತರರು ಹಾಜರಿದ್ದರು.
ಅವ್ನು ಹೆಂಗ್ ಉಚ್ಚಾರಣೆ ಮಾಡಿಸ್ಬೋದು, ಈ ಥರದ ಒಂದಿಷ್ಟು ಯೋಜನೆಯನ್ನು ಮಾಡುವುದು. ಈ ರೀತಿಯಲ್ಲಿ ಅಂತ ಮಕ್ಕಳಿಗೆ ನಾವು ಒಂದು ಕ್ರಿಯಾ ಸಂಶೋಧನೆ ಮಾಡ್ಕೊಳ್ರಿ ಅಂತ ನಮ್ಮ ಜಯರಾಜ್ ಸರ್ ಹೇಳ್ತಿರೋದು. ಅದನ್ನು ಮಾಡ್ಕೊಳ್ಬೇಕು. ಅದೇ ನಿಜವಾದಂತಹ ನಮ್ಮ ಶಾಲೆ ಹಂತದಲ್ಲಿ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈಗ ಮುಂದೆ ಬರೆದಂತ ಬುದ್ಧಿವಂತ ಮಕ್ಕಳಿಗೆ ಪಾಠ ಮಾಡುವಂತ ವಿಶೇಷತೆ ಅಲ್ಲ, ತರಗತಿಯಲ್ಲಿ ಇನ್ನು ಮೂರ್ನಾಲ್ಕು ಮಕ್ಕಳನ್ನ ಮುಖ್ಯವಾಹಿನಿಗೆ ತರುವ ಪ್ರಯತ್ನ ನಾವೆಲ್ಲರೂ ಮಾಡ್ಬೇಕಾಗ್ತದೆ. ಅದೇ ಬಹಳಷ್ಟು ಇಂಪಾರ್ಟೆಂಟ್ ಇರುವಂಥದ್ದು.
ಸರ್, ಕ್ಲಾರಿಟಿ ಕೇಳ್ರಿ, ನಾವ್ ಯಾವ್ದು ಮಾಡ್ಬೇಕು?
ಯಾವ್ದ್ರದ
ಕ್ಲಾಸ್ ವೈಸ್
ಅಲ್ಲ ಮೇಡಮ್, ಈಗ ಪಠ್ಯ ಪುಸ್ತಕವನ್ನ ತಡಿ ಹೇಳ್ತೀನಿ.
ಸರಿ ಸರ್, ಈಗ ಅಲ್ಲ ಸರ್, ಒಂದು ತರಗತಿಯಲ್ಲಿ 10 ಮಕ್ಳು ಇರ್ತವೆ, ಎಲ್ಲ ಮಕ್ಳಿಗೂ ಬರ್ತವೆ, ಸಮಸ್ಯೆ ಇಲ್ಲ.
ಹಾ. ಹ್ಮ್ ಹ್ಮ್
ನಾನು ಪಠ್ಯ ಪ್ರಕಾರ, ಪಠ್ಯಕ್ರಮದ ಪ್ರಕಾರ ಮಾಡ್ಕೊಂಡು ಹೋಗ್ತೀನಿ.
ಹ್ಮ್
ಅನಿವಾರ್ಯವಾಗಿ 2 ವರ್ಷ ಕೊರೋನಾದಿಂದ ಯಾವ ಮಕ್ಳಿಗೆ ಏನು ಗೊತ್ತಿರ್ಲಿಲ್ಲ.
ಹ್ಮ್
4ನೇ ಕ್ಲಾಸಿಗೆ ಬಂದ್ಮೇಲೆ ಅಕ್ಷರ ಕಾಗಂತ ಒತ್ತಕ್ಷರ ಕಲ್ಸ್ಕೊಂಡು ಅವ್ರನ್ನ 5ನೇ ಕ್ಲಾಸಿಗೆ ಬಂದಾಗ ಈಗ ನಾನು ಓದೋದ್ ಕಲಿಸ್ತಾ ಇದ್ದೀನಿ.
ಹ್ಮ್
ಆ ಮಕ್ಳಿಗೆ ನನಗೆ ಪಾಠ ಸ್ಟಾರ್ಟ್ ಮಾಡಿಲ್ಲ ನಾನು ಇನ್ನು.
ಬೇಡ,
ಮುಂದೆ ನಾನು FA1
ಜಾಣ ಮಗು
ತಡಿ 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 ಹೇಳ್ತೀನಿ ಮೇಡಮ್ ಅವರೇ.
FA2 ಹೆಂಗ್ ಮಾಡ್ಲಿ, ಹೆಂಗ್ ಮಾಡ್ಲಿ? ಪೋಷನ್ ಬಗ್ಗೆ ನೀವು
ಈಗ ನೋಡಿ ಮೇಡಮ್ ಅವರೇ, ಈಗ ಎರಡು ಹಂತದ ಮಕ್ಕಳಿದ್ದಾರೆ ನಿಮ್ಮಲ್ಲಿ. ಮಕ್ಕಳು ಚೆನ್ನಾಗಿ ಹೇಳ್ತೀನಿ ಕೇಳಿ.
ಆ ಬ್ಯಾಚ್ ಫುಲ್ ಹಂಗೆ ಇತ್ತು ಸರ್ ನಮ್ದು.
ಈಗ 5ನೇ ಕ್ಲಾಸ್ ಮಕ್ಕಳಲ್ಲಿ ಚೆನ್ನಾಗಿ ಕಲ್ತಂತ ಮಕ್ಕಳು ಒಂದು 80% ಅದಾರೆ.
ಈ ವರ್ಷ 6ನೇ ತರಗತಿಯಲ್ಲಿರೋ ಮಕ್ಕಳಲ್ಲಿ 11 ಮಕ್ಳಿದಾವ್ ಸರ್ ನಮಗೆ.
ಹಾ.
ಅದ್ರಲ್ಲಿ ಕರೆಕ್ಟ್ ಆಗಿ ಓದಕ್ಕೆ ಬರೆಯಕ್ಕೆ ಸರಳ ಲೆಕ್ಕಾಚಾರ ಮಾಡಕ್ ಬರೋದು ಇಬ್ರೇ ಮಕ್ಳಿಗೆ, ಇನ್ನು 9 ಮಕ್ಳಿಗೆ ಬರಲ್ಲ.
ಹ್ಮ್.
ಅದು ನಮ್ ತಪ್ಪು ಅಂತ ಇಲಾಖೆ ಹೇಳ್ಬೋದು. ಅದು ವಾಸ್ತವದಲ್ಲಿ ನಾನಿದ್ದೀನಿ, ನನಗೆ ಗೊತ್ತು. ನಾನು ಇಲ್ಲಿ ತನಕ ಅವ್ರಿಗೆ ಒಂದ್ ಪಾಠನೂ ಮಾಡಿಲ್ಲ. ದಿನಾಲು ಮಗ್ಗಿನೇ ಬರೆಸ್ತೀನಿ, ಲೆಕ್ಕ 2 ಅಂಕಿ ಲೆಕ್ಕ 3 ಅಂಕಿ ಲೆಕ್ಕನೇ ಮಾಡಿಸ್ತೀನಿ, 1 ಅಂಕಿ ಗುಣಾಕಾರನೇ ಮಾಡಿಸ್ತೀನಿ, ಪಾಠ ಸ್ಟಾರ್ಟ್ ಮಾಡಿಲ್ಲ. ನಾಳೆ ನೀವು ಬಂದ್ ಕೇಳ್ತೀರಿ, ಈಗ FA1 ನಾನು ಏನ್ ಮಾಡ್ಬೇಕು?
ಅಲ್ಲ ಮೇಡಮ್, ನೀವು ಬಂದು ಅಲ್ಲ,
ನೀವು ಅಂದ್ರೆ ಇಲಾಖೆ
ನಮ್ಮ
ಅಲ್ಲ ಅವರಲ್ಲ, ದೊಡ್ಡ ದೊಡ್ಡ ಅಧಿಕಾರಿಗಳು ಇವತ್ತಿನ ಪೇಪರ್ ಅಲ್ಲಿ ನೋಡ್ರಿ, ಕಲಿಕೆ ಆಗ್ಲಿಲ್ಲ ಅಂದ್ರೆ ನಮ್ಮ ಬಡ್ತಿಯನ್ನ ನಿಲ್ಲಿಸ್ರಿ.
ಸರ್. ಅಲ್ಲ, ಈಗ ನಾ FA1
ಮತ್ತೆ
ವಿಷಯ ಶಿಕ್ಷಕರನ್ನ
FA2 ಯಾವ
ಈಗ ಜಸ್ಟ್ ಮೇಡಮ್
ನೇಮಕ ಮಾಡ್ತೀವಿ ಅಂತ
ಆಧಾರದ ಮೇಲೆ
ಅವರೇ ಹೇಳಿದ್ರು.
ಹೇಳಿದಾರೆ.
ಮಾಡ್ಬೇಕು ಸರ್?
ಹೈಸ್ಕೂಲಲ್ಲೇ ಬರುತ್ತದೋ ಈಗ ಪ್ರೈಮರಿ
ಹಂಗಾಗಿ
ಅಲ್ಲ sir,
ತಗೊಂಡ್ರೆ
ನಾವು ಕಲ್ಸೋದ್ ಹೇಗೆ, ಯಾವ್ದನ್ ಕಲಿಸ್ಬೇಕು?
FA1 FA2 ಯಾವ ಆಧಾರದ ಮೇಲೆ ಮಾಡ್ಬೇಕು ಸರ್ ನಾವು ಅದನ್ನ?
ವ್ಯವಸ್ಥೆ ಇದೆ ಅಂತ ಒತ್ತಡ ಇಲ್ಲ.
ಅಲ್ಲ ಸರ್, ಈ ಇಂಥ ಮಕ್ಕಳಿಗೆ ನಾವು ಪರೀಕ್ಷೆ ಹೆಂಗ್ ಮಾಡ್ಬೇಕು ಸರ್?
ಈಗ ನೋಡಪ್ಪ, ನಮ್ದು ನಾನು ಹೇಳ್ತೀನಿ ಕೇಳ್ರಿ, ಇಲ್ಲೆಲ್ಲರೂ ಸಂಪನ್ಮೂಲ ಶಿಕ್ಷಕರು ಅಂತ ಹೇಳ್ತಿದ್ದೀನಿ ಫಸ್ಟ್ ಸರ್. ಸತೀಶ್ ಸತೀಶ್ ಮೇಡಮ್ ಇಲ್ಲಿ ಆಯ್ತು ಆಯ್ತು, ಒಳ್ಳೆ ಒಳ್ಳೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಅಲ್ಲ, ಒಳ್ಳೆ ಅವರು ಚೆನ್ನಾಗೇ ರೈಸ್ ಮಾಡ್ತಾ ಇದ್ದಾರೆ. Be happy.